ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದ್ರ ನಾನು ಇವತ್ತು ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗ್ತದೆ ಈ ಹಾಸ್ಟೆಲ್ ಪರಿಸ್ಥಿತಿ ಏನಿದೆ ಅಂತೇಳಿ. ತಮ್ಮ ಮುಂದೆನಿದೆ ನೋಡ್ರಿ, ಈಗ ಎಲ್ಲಾನು ತಮ್ಮ ಮುಂದೆನಿದೆ. ಯಾವಾದ್ರೂ ಒಂದಾದ್ರೂ ಫರ್ಸಿ ಸುದ್ದಿದೆನಾ ನೋಡ್ರಿ, ತಾವೇ ನೋಡ್ರಿ. ಅದು ಆ ಬಿಲ್ಡಿಂಗ್ ನೋಡ್ರಿ, ಅಲ್ಲಿ ನೋಡ್ರಿ, ಅದನ್ನ ನೋಡ್ರಿ. ಅದು ನಾನು ಇವತ್ತು ಇದು ಯಾವುದಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ, ಹೊನ್ಕಿರಣಗಿ, ತಾಲೂಕಾ ಕಲಬುರಗಿ, ಜಿಲ್ಲಾನು ಕಲಬುರಗಿನೇ. ಏನಪ್ಪಾ ಅಂದ್ರ ಇದು ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಬಾಲಕರ ವಸತಿ ನಿಲಯ. ಇದ್ರ ಪರಿಸ್ಥಿತಿ ನೋಡ್ರಿ, ತಮಗೆ ಗೊತ್ತಾಗ್ತದೆ. ಸುಮ್ ಸುಮ್ಮನೆ ಎಲ್ಲಾದ್ರೂ ಒಯ್ದು ಅನುದಾನ ಇಟ್ಟು ದುಡ್ಡು ಖರ್ಚು ಮಾಡ್ತೀರಾ, ಮಾಡ್ರಿ ಇಂತಲ್ಲಿ ಈ ಬಿಲ್ಡಿಂಗಿಗೆ ಮಾಡ್ರಿ, ಖರ್ಚು ಮಾಡ್ರಿ, ಗೊತ್ತಾಗ್ತದಲ್ಲ, ನಿಮ್ ಕಣ್ಣು ಮುಂದೆನೇ ಇದೆ. ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇದು ತಮ್ಮ ಜಿಲ್ಲೆಯಲ್ಲಿ ನೋಡ್ರಿ, ಇಲ್ಲಿ ಬಡವರು ಬಡವ್ರ ಮಕ್ಕಳು ಇರ್ತಕ್ಕಂಥ ಕೊಠಡಿಗಳು ಯಾವ ರೀತಿ ಇದೆ ನಿಮ್ಗೆ ಗೊತ್ತಾಗ್ತದೆ. ಈ ಈ ಥರ ಈ ಥರ ಇದ್ದೀವಿ ಹಾಸ್ಟೆಲ್ಗಳಿಗೆ ತಾವು ಒಳ್ಳೆ ರೀತಿ ಸ್ಪಂದನೆ ಮಾಡಿದರೆ ಮಕ್ಕಳಿಗೆ ಮುಂದೆ ಒಳ್ಳೆಯ ಭವಿಷ್ಯ ಕೊಟ್ಟಂಗೆ ಆಗ್ತದೆ. ತಾವು ಇಲ್ಲಿ ಶಿಕ್ಷಣ ಕ್ರಾಂತಿ ಮಾಡ್ದಂಗೆ ಆಗ್ತದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಈ ಕ್ಷೇತ್ರದ ಶಾಸಕರಾಗಿರ್ಬೋದು. ಈ ಇಲ್ಲಿ ಯಾರು ಬರ್ತಾರೆ ಶಾಸಕರ್ರಿ?
ಯಾರು ಬರ್ತಾರೇನ್ರಿ ಸರ್ ನಮ್ಗೆ ಅಷ್ಟು.
ನಿಮ್ಗೆ ಗೊತ್ತಿಲ್ಲ ಶಾಸಕರು ಯಾರು ಅನ್ನೋದ್ರಿ. ಹಾಂ ಹಾಂ ಹಾಂ
ಜನ ಪಂಚಾಯ್ತಿ ಅವರು ಬಂದು ನೋಡ್ಕೊಂಡು ಹೋಗ್ತಾರೆ ರೀ, ಹೇಳ್ತಾರೆ ರೀ ಸರ್ಗಳು ಹೇಗೆ ಬಂದರು ತೋರಿಸ್ತಾರೆ ರೀ, ಹ್ಞೂ ಮಾಡಿ.
ಹಾಂ ಹಾಂ ಸುಮ್ಮನೆ ವೇಸ್ಟ್ ಇದ್ದಲ್ವ ಇದು ಅನುದಾನ ಇಟ್ಟು ಅನುದಾನ ಹಾಳು ಮಾಡ್ತೀರಾ ನೀವು. ಈ ತರ ಹಾಳಾಗಿದ್ದ ಬಿಲ್ಡಿಂಗ್ಗಳಿಗೆ ಅನುದಾನ ಇಟ್ಟು ರಿಪೇರಿ ಮಾಡ್ರಿ. ಇದು ನಿಮ್ ಮುಂದೆ ಕಾಣಿಸಲ್ಲ ಜಿಲ್ಲಾ ಪಂಚಾಯತ್ ಸಿ ಒ ಸಾಹೇಬ್ರೆ. ನೋಡ್ರಿ, ಇದು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನಲ್ಲಿ ಹೊನಕಿರಣಿ ಗ್ರಾಮದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಹಾಸ್ಟೆಲ್ ಇದು.
ಪೂರ ಖರ್ಚು ರೊಕ್ಕ.
ಶ್ರೀಮಂತರ ಮಕ್ಳು ಯಾರು ಇರಲ್ರಿ ಇಲ್ಲಿ, ಎಲ್ಲಾ ಬಡವ್ರ ಮಕ್ಳು ಇರ್ತಾರೆ ಇಲ್ಲಿ. ಅದಕ್ಕ ತಾವು ಒಳ್ಳೆ ಅಧಿಕಾರಿಗಳು ನೇಮ ನೇಮಿಸಿ ಯಾವ್ದಾದ್ರು ಪಿ ಡಬ್ಲ್ಯೂ ಡಿಗಾದ್ರೂ ಕೊಡ್ರಿ, ಪಿ ಆರ್ ಇಗಾದ್ರೂ ಕೊಡ್ರಿ, ಇಲ್ಲಿ ಲ್ಯಾಂಡ್ ಆರ್ಮಿಗಾದ್ರೂ ಕೊಟ್ಟು ತಕ್ಷಣ ಈ ಬಿಲ್ಡಿಂಗ್ ಅನ್ನು ದುರಸ್ತಿತೆ ಮಾಡಿಕೊಡ್ರಿ ಅಷ್ಟೇ ಹೇಳೋದು. ಯಾಕಂದ್ರೆ ಇಲ್ಲಿ ಮಕ್ಕಳು ಇರ್ತಕ್ಕಂಥ ಒಳ್ಳೆ ರೂಮ್ ಇರು ಇಲ್ಲ. ಆಮೇಲೆ ಇವ್ ನೋಡ್ರಿ ಇಲ್ಲ.